ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಾನು ಸೋಮವಾರ ಸಂತೆಗೆ ಹೋಗಿ ಬಂದೆ, ದೊಮ್ಮಸಂದ್ರ ಸಂತೆಗೆ. ಆಲ್ರೆಡಿ ಮೊನ್ನೆ ಗುಂಜೂರಲ್ಲಿ ಸ್ಟಾರ್ ಮಾರ್ಕೆಟಲ್ಲಿ ತರಕಾರಿ ತಗೊಂಬಂದಿದ್ವಲ್ಲ, ಆ ವಿಡಿಯೋನೂ ಹಾಕಿದ್ದೀನಿ ನೋಡಿ. ಅದು ತಗೊಂಬಂದಿದ್ವಿ ಆವತ್ತು ಬೇರೆ, ಮತ್ತು ಇವಾಗ ಸಾಕು ಇಲ್ದಿರೋ ಸ್ವಲ್ಪ ಐಟಮ್ಸ್ ಹೋಗ್ಬಿಟ್ಟು ಸಂತೆಯಲ್ಲಿ ತಗೊಬಂದಿದ್ದೀನಿ. ಯಾವ್ಯಾವ ತಗೊಬಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನುಗ್ಗೆಕಾಯಿ, ಆಮೇಲೆ ಬಂದ್ಬಿಟ್ಟು ಸೀತಾಫಲ ಹಣ್ಣು, ಆಮೇಲೆ ಬಂದ್ಬಿಟ್ಟು ಚೇಪೆಕಾಯಿ ತಗೊಂಬಂದು 70 ರೂಪಾಯಿ. ಆಮೇಲೆ ಹೀರೆಕಾಯಿ, ಆಮೇಲೆ ಸೌತೆಕಾಯಿ ತಗೊಂಬಂದಿದ್ದೀನಿ. ಇವು ತೆಂಗಿನಕಾಯಿ ಬಂದ್ಬಿಟ್ಟು 5 ರೂಪಾಯಿ ಇದೆ, 100 ರೂಪಾಯಿ ಅಂತೆ ಇದು. 5 ತೆಂಗಿನಕಾಯಿ ತಗೊಂಬಂದಿದ್ದೀನಿ. ಹಂಗೆ ಮೋಸಂಬಿ, ಮೋಸಂಬಿ ಅಲ್ಲ ಸಾರಿ, ಆರೆಂಜು ಅರ್ಧ ಕೆಜಿ ಅಷ್ಟೇ ತಗೊಂಬಂದಿದ್ದೀನಿ. ಆಪಲ್ಲು ಅರ್ಧ ಕೆಜಿನೇ. ಆಲ್ರೆಡಿ ಎಲ್ಲ ಮನೆಯಲ್ಲಿ ಐತೆ, ಸ್ವಲ್ಪ ಸ್ವಲ್ಪ ಐಟಮ್ಸ್ ತಗೊಂಬಂದಿದ್ವಿ, ಜಾಸ್ತಿ ಏನು ಬೇಡ ಅಂತ. ಸ್ವಲ್ಪನೇ ಸ್ವಲ್ಪ ಹೂವು ತಗೊಂಡೆ, ಒಂದು 20 ರೂಪಾಯಿ ಅಂದ್ಬಿಟ್ಟು. ಆಮೇಲೆ ಇದು ನಾರು, ಈ ಪಾತ್ರೆ ತೊಳೆಯೋದು, ಆಮೇಲೆ ಬಟ್ಟೆ ವಾಶ್ ಮಾಡೋಕ್ಕೆ ಬ್ರಷ್ಷು. ಇದು ಬದನೆಕಾಯಿ, ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪು ತಗೊಂಬಂದೆ, ಇದು ನಾಟಿ ಅಂತೆ, 20 ರೂಪಾಯಿ ಕಟ್ಟು. ಆಮೇಲೆ ಸೂಜಿ ಇರಲಿಲ್ಲ, ಅದಕ್ಕೆ ಸೂಜಿ ಒಂದು ತಗೊಂಬಂದೆ. ಆಮೇಲೆ ಇದು ಜೋಳ ತಗೊಂಬಂದಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಇನ್ನೇನು ತಗೊಂಬಂದಿಲ್ಲ ನೋಡಿ. ಜೋಳ ತಗೊಂಬಂದು ಇಷ್ಟೇ, ಇನ್ನೇನು ತಗೊಂಬಂದಿಲ್ಲ ಸಂತೆಯಲ್ಲಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್. ಆಯಿತು.